ನಮಸ್ ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ ಜಯರಾಜ್ ಅಣ್ಣವ್ರದ್ದು ಐವತ್ತೈದನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಅವ್ರಿಗೆ ಭಗವಂತ ಆಯುರಾರೋಗ್ಯ, ಐಶ್ವರ್ಯ, ಸಂಪತ್ತನ್ನು ಕೊಟ್ಟು ಆಶೀರ್ವದಿಸಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಎರಡನೇದಾಗಿ, ಅವರ ಹುಟ್ಟುಹಬ್ಬವನ್ನು ಹೇಗೆ ಆಚರಿಸಿದ್ದಾರೆ ಅಂತ ಹೇಳಿದ್ರೆ, ಎಲ್ಲರೂ ಆಚರಿಸುವಾಗ ಸಾಮಾನ್ಯ ರೀತಿಯಲ್ಲಿ ಮಾಡಿಲ್ಲ. ಅವರಲ್ಲಿ ವಿಶೇಷವಾಗಿ ಯೋಧರ ಪತ್ನಿಯರನ್ನ ಆಹ್ವಾನಿಸಿ, ಈ ದೇಶಕ್ಕಾಗಿ ಪ್ರಾಣ ತೆತ್ತವರ ಸ್ಮರಣಾರ್ಥವಾಗಿ ಅವರನ್ನು ಆಹ್ವಾನಿಸಿ ಅವರಿಗೆ ಗೌರವವನ್ನು ಸಲ್ಲಿಸಿದ್ದಾರೆ. ಆ ಗೌರವವನ್ನು ಸಲ್ಲಿಸುವ ಮುಖಾಂತರ ಅವರು ವಿಶೇಷವಾಗಿ ತಮ್ಮ ಜನ್ಮದಿನವನ್ನು ಆಚರಿಸಿದ್ದಾರೆ. ಅದಕ್ಕೂ ಅವ್ರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಅವರು ವನ್ನಿಕುಲ ಕ್ಷತ್ರಿಯ ಕುಲದವರಾಗಿರೋದ್ರಿಂದ ಅವರು, ನಾನು ಈ ಪುಸ್ತಕವನ್ನು ಒಂದು ಬರೆದಿದ್ದೇನೆ. ಈ ಪುಸ್ತಕವನ್ನು ಬರೆದಿರೋದಕ್ಕೆ ಅವರು ನನಗೆ ಸುಮಾರು ನಾಲ್ಕು ವರ್ಷಗಳ ಹಿಂದೆ ಭೇಟಿಯಾಗಿದ್ದರು. ನಾಲ್ಕು ವರ್ಷಗಳ ಹಿಂದೆ ಭೇಟಿಯಾಗಿ ಈ ಪುಸ್ತಕವನ್ನು ಬರೆದು, ಈ ಪುಸ್ತಕದಲ್ಲಿ ನೀವೇನು ಬರಿತೀರೋ ಅದಕ್ಕೆಲ್ಲರಿಗೂ ನನ್ನ ಸಹಕಾರ ಇರುತ್ತೆ, ನೀವು ಬರೀರಿ, ನಾನು ಪ್ರೋತ್ಸಾಹ ಮಾಡ್ತೇನೆ ಅಂತ ಹೇಳಿದ್ರು. ಅದ್ರ ಪ್ರಕಾರ ನಾನು ಈಗ ಪುಸ್ತಕವನ್ನು ಬರೆದು ಬಿಡುಗಡೆ ಆಗಿದೆ. ಅದನ್ನು ಈ ಸಂದರ್ಭದಲ್ಲಿ ಅವರ ಜನ್ಮದಿನದಂದು ಆ, ಮೊದಲೇ ಬಿಡುಗಡೆ ಆಗಿತ್ತು. ಈಗ ಎರಡನೇ ಬಾರಿಗೆ ಇದನ್ನ ಬಿಡುಗಡೆ ಮಾಡಿದ್ದೇನೆ. ಬೆಂಗಳೂರು ಕರಗ. ಕರಗ ಅಂದ್ರೆ ಅಂದ್ರೆ ಕರಗ ಅಂದ್ರೆ ಏನು, ಅದ್ರ ಏನು, ಅಶ್- ಕರಗ ಶಕ್ತೋತ್ಸವ ಅಂದ್ರೆ ಏನು ಅನ್ನೋದನ್ನ ಇದರಲ್ಲಿ ಸಂಪೂರ್ಣವಾಗಿ ಬರೆದಿದ್ದೇನೆ. ಇದರಲ್ಲಿ ನಾವು ಸಂಪ್ರದಾಯಗಳು ಹೆಂಗೆ ಆಚರಿಸ್ತೇವೆ, ಯಾವ ಯಾವ ನಿಯಮಗಳನ್ನ ಆಚರಿಸ್ತೇವೆ, ಮತ್ತೆ ದೀಕ್ಷೆ ತಗೊಂಡ ಮೇಲೆ ಕರಗ ಹೊರುವ ಪೂಜಾರಿ ಹೆಂಗಿರ್ತಾರೆ, ಅವ್ರಿಗೆ ಗಂಟೆ ಪೂಜಾರಿಗಳು ಏನೇನು ವೇದಾಭ್ಯಾಸವನ್ನು ಮಾಡಿಸ್ತಾರೆ, ಆ ವೇದ ಅಧ್ಯಯನವನ್ನು ಮಾಡಿಸುವ ಮುಖ್ಯಾಂಶಗಳು ಏನೇನು, ಮತ್ತೆ ಅವರ ದಿನಚರಿ ಹೆಂಗಿರುತ್ತೆ, ಕರಗ ಹೊರುವುದಕ್ಕೆ ನೂರ ಎಂಟು ದಿನಗಳ ಹಿಂದಿನಿಂದ ಅದರ ಪೂರ್ವ ತಯಾರಿಯನ್ನು ಹೇಗೆ ಮಾಡ್ಕೊಳ್ತಾರೆ, ಅದನ್ನೆಲ್ಲ ಸಂಕ್ಷಿಪ್ತವಾಗಿ ಈ ಪುಸ್ತಕದಲ್ಲಿ ಬರೆದಿದ್ದೇನೆ.